ನಿಗದಿತ ಸ್ಥಳಕ್ಕೆ ಅಡಿಕೆಯನ್ನ ತಲುಪಿಸದೆ ಬೇರೆಯವರಿಗೆ ಮಾರಾಟ ಮಾಡಿ ವಂಚಿಸಿದ ಐವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೌದು, ಬೀರೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಬಾಲಾಜಿ ರೋಡ್ನ ವೇಸ್ನ ಮಾಲೀಕರಾಗಿರುವಂತಹ ದುಲಾರಾಮ್ ಅವರು 70 ಕೆಜಿ ತೂಕದ 350 ಅಡಿಕೆ ಮೂಟೆಗಳನ್ನು ಗುಜರಾತ್ ರಾಜ್ಯದ ವಲ್ಸಾದ ಸ್ಥಳಕ್ಕೆ ತಲುಪಿಸಬೇಕಾಗಿತ್ತು. ಆದರೆ ಲಾರಿ ಚಾಲಕ ಮೊಹಮ್ಮದ್ ಸುಬಾನ್ ಹಾಗೂ ಲಾರಿ ಕ್ಲೀನರ್ ಮೊಹಮ್ಮದ್ ಫಯಾಜ್ ಅಡಿಕೆ ಮೂಟೆಗಳನ್ನ ಗುಜರಾತ್ಗೆ ಕೊಂಡೊಯ್ಯದೆ ಬೇರೆ ಕಡೆ ಮಾರಾಟ ಮಾಡೋಕೆ ಮುಂದಾಗಿದ್ರು. ಈ ಸಂಬಂಧ ಬೀರೂರು ಪೊಲೀಸ್ ಠಾಣೆಯಲ್ಲಿ ಅಡಿಕೆ ಮಾಲೀಕರು ಪ್ರಕರಣ ದಾಖಲಿಸಿದ್ರು. ಆರೋಪಿಗಳ ಪತ್ತೆಗಾಗಿ ವಿಶೇಷ ಪೊಲೀಸ್ ತಂಡವನ್ನ ರಚಿಸಿದ್ದು, ಕಾರ್ಯಾಚರಣೆ ನಡೆಸಿದ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ಬೆಂಗಳೂರಿನ ತಿರುಪಾಳ್ಯದ ಸ್ಕೋಡೋ 2 ಅಪಾರ್ಟ್ಮೆಂಟ್ ಬಳಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನು ಬಂಧಿತರನ್ನ ತೀರ್ಥಹಳ್ಳಿಯ ಅಮೀರ್ ಅಹಮ್ಮದ್, ಶಿವಮೊಗ್ಗ ಟಿಪ್ಪು ನಗರದ ಮೊಹಮ್ಮದ್ ಗೌಸ್ ಖಾನ್, ಹಳೆ ತೀರ್ಥಹಳ್ಳಿ ರಸ್ತೆಯ ಮೊಹಮ್ಮದ್ ಸುಭಾನ್ ಗಬ್ಬರ್ ಹಾಗೂ ಸವಾರಿಪಾಳ್ಯದ ಮೊಹಮ್ಮದ್ ಫಯಾಜ್, ಕಡೂರಿನ ಮೊಹಮ್ಮದ್ ಸಾದಿಕ್ ಅಂತ ಗುರುತಿಸಲಾಗಿದ್ದು, ಬಂಧಿತರಿಂದ 1 ಕೋಟಿಗೂ ಅಧಿಕ ಮೌಲ್ಯದ ಅಡಿಕೆ, 12 ಚಕ್ರದ ಲಾರಿ, 2.30 ಲಕ್ಷ ನಗದನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ತನಿಖೆ ವೇಳೆ ಗುಜರಾತ್ ರಾಜ್ಯದ ವಲ್ಸಾದ್ ಎಂಬಲ್ಲಿಗೆ 350 ಮೂಟೆ ಅಡಿಕೆ ಚೀಲವನ್ನ ತಲುಪಿಸಬೇಕಿದ್ದ ಆರೋಪಿಗಳು ಹೊಳಲ್ಕೆರೆ ಬಳಿ ಬೇರೆಯವರಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಬಚ್ಚಿಟ್ಟಿರುವುದು ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಅಲ್ಲದೆ ಈ ಆರೋಪಿಗಳ ಮೇಲೆ ಬೀರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಹಲವು ಕಳ್ಳತನ ಪ್ರಕರಣಗಳಲ್ಲಿ ಈ ಆರೋಪಿಗಳು ಭಾಗಿಯಾಗಿರೋದು ತನಿಖೆ ವೇಳೆ ಒಪ್ಪಿಕೊಂಡಿದ್ದಾರೆ. ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ ವಿಶೇಷ ಪೊಲೀಸ್ ತಂಡವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ಲಾಘಿಸಿದ್ದಾರೆ.